ಹಲೋ ಗೈಸ್, ಎಲ್ಲರೂ ಇದ್ದಾರಪ್ಪ, ಸಕ್ಕತ್ತಾಗಿದ್ದೀರ ಅಂದ್ಕೊಂಡಿದ್ದೀನಿ. ಸೊ ಗೈಸ್, ಇವತ್ತು ಎಲ್ಲಿಗೆ ಹೋಗ್ತೀನಿ ಅಂತ ಕೇಳ್ಬೋದು. ಆಲೇ ನಡ್ಕೊಂಬಂದ್ಬಿಟ್ಟೆ ಮೇಲೆ ಅಲ್ಲಿಂದ ಮನೆಯಿಂದ ಇಲ್ಲಿಗೆ. ಇವಾಗ ನಾನು ಮತ್ತು ನಮ್ಮ ಅಣ್ಣವ್ರು ಎಲ್ಲೋ ಕರ್ಕೊಂಡು ಹೋಗ್ತಾರೆ, ಎಲ್ಲಿಗೆ ಅಂತ ಗೊತ್ತಿಲ್ಲ, ಹೇಳ್ತಿಲ್ಲ ನನಗೂ. ಬಾ ಬಾ ಕರ್ಕೊಂಡು ಹೋಗ್ತೀನಿ ಬಾ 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 ಅಂತವ್ರೆ. ನೋಡ್ಬೋದು ಗೈಸ್, ಒಳಗೆ ಕೂತವನೆ ಇವನು ನಮ್ಮ ಅಣ್ಣ ಮಧು ಅಣ್ಣ ಅಂತ. ಬಾ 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 ಎಂತ ಎಂತ ಹಾಡು ಹಾಕೊಂಡು ಕೂತಾನ ನೋಡಿ ಗೈಸ್ ಅವನು. ಹೀಗೆ ನಗುತ್ತಲಿರುವುದು. ಹಾಯ್ ಹೇಳ ಮಧು. ಲೇ ಹಾಯ್ ಹೇಳಲ್ಲ ಯಶವಂತ. ಹೋಗೋಣ ಗೈಸ್, ಎಲ್ಲಿಗೆ ಅಂತ ಹೇಳಲಿಲ್ಲ ಇನ್ನೂ. ಹೋಗೋಣ ಬನ್ನಿ, ಎಲ್ಲಿ ಕರ್ಕೊಂಡು ಹೋಗ್ತಾನೆ ಗೊತ್ತಿಲ್ಲ ಗೈಸ್.
ನೋಡಿ ಹಿಂದೆಗಡೆ.
ಗೈಸ್ ಮೆಜೆಸ್ಟಿಕ್ ಬಂದಿದ್ದೀವಿ ಗೈಸ್, ಫುಲ್ ಟ್ರಾಫಿಕ್.
ಇನ್ನ ಹಿಂದೆಗಡೆ.
ಒಬ್ರು ಶಿವ ಬ್ರೋ ಅಂತ ಬರ್ತಾವ್ರು.
ಬಾ, ಇಲ್ಲೊಂದ್ ಕಾರ್ ಕಾಣ್ತೈತ್ ನೋಡು ಲೆಫ್ಟ್ ಆಗ. ಬಾ ಇಲ್ಲಿ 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 ಇಲ್ಲಿ.
ಇವ್ರೇ ಶಿವ ಬ್ರೋ, ಇಲ್ಲೇ ಬಾ ಬ್ರೋ.
ಬಾ ಮುಂದೆ ಬಾ.
ಹೋಗೋಣ ಗೈಸ್.
ಸಾವಿರ ತಾರೆಯ ಊರಿನ ತೇರು ತೇರುತ್ತ ಸಾಗಿದ ಚಂದ ಮಾಮ ಯಾರಿವ ಹಾಡೋಕಿನಿ ರಾಮ ಮಾಮರ ಕೋಗಿಲೆ.
ಗೈಸ್ ಹೋಗ್ತಾ ಇದೀವಿ ಗೈಸ್, ನೋಡ್ಬೋದು ದುನಿಯಾ ವಿಜಯ್ ನೋಡಕ್ ಬಂದಿರೋದು guys.
Congratulation brother.
Land lord ಅಲ್ಲಿ ಹಿಂಗವ್ರು ಪೊಲೀಸರು ಗೈಸ್. ನೋಡ್ಬೋದು ಗೈಸ್, ಪೊಲೀಸರು ಹೆಂಗೆ ಏನೋ ಡ್ಯೂಟಿ ಏನೋ ಮಾಡ್ತಾವ್ರೆ. ಯಾರಲ್ಲ ಅಲ್ಲಿ ಫಸ್ಟ್ ಕಟಿಂಗ್ ಮಾಡ್ಸಲಿ ಸಲಾಗದಲ್ಲಿ ಈ ಥರ ಹೇಳಾರಲ್ಲ ಅಲ್ಲಿ ಅವರವರೇ ನೋಡ್ಬೋದು. ವಾ ಬಾ, ಒಳಗಡೆ ನೋಡಿ ಗೈಸ್ ಯಾವ ರೀತಿ ಐತೆ ಅಂತ. ಆಹಾ, ಏನೋ ಒಂಥರ. ಆದರೆ ಜಾಸ್ತಿ ಜನ ಸ್ವಲ್ಪ ಕಡಿಮೆ ಗೈಸ್, ಏನಕ್ಕಂತ ಗೊತ್ತಿಲ್ಲ. ಇನ್ನೂ ಬರ್ಬೋದೇನಪ್ಪ. ಬಾ ಬಾ, ಹೋಗೋಣ. ನಾನು ಕಳಗಿಲ್ ಹೋದ್ ನಾನು ಇಲ್ಲಿ ಇಲ್ಲೇ ಇರೋದು ಗೈಸ್. ಅದೇ ಫಸ್ಟ್ ಕಟಿಂಗ್ ಮಾಡ್ಸಲಿ ಅದೇ ಸಮಾಚಾರ ಅಂತ ನಾನು. ಅವ್ರು ಇದ್ದಾರೆ ಗೈಸ್ ಅಲ್ಲಿ ಈಚೆ ಕಡೆ, ಅಲ್ಲಿ ಈಚೆ ಕಡೆ ಇದ್ದಾರೆ ಅವರು. ನೋಡ್ಬೋದು ಗೈಸ್.
ಯಾವ್ದು ಹೊಸ ಫಿಲಮ್ ಅಲ್ಲ ಮತ್ತೆ ಇದು ಹೊಸ ಫಿಲಮ್
ಎಸ್ ಗಾಯ್ಸ್, ಹೊಸ ಫಿಲಮ್.
ಅಲ್ಲಿ land Land lord Lingavva guys, Lingavva Lingavva ನಿಂಗೊಂದು ವಿಷಯ ಗೊತ್ತಾ?
Land land lord.
ಅದೇ ಗೈಸ್, ಅದೇ ಗೈಸ್ ಹೆಂಗ್ ಕಾಣಿಸ್ತೀನಿ ಎಲ್ಲ ರೆಡ್ಡು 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 ಗೈಸ್, ಅವನು ರೆಡ್ಡು.
ಬರೀ ಇಂಥದೆಯಾ?
ಪಾಪ ಪುಣ್ಯ ಪುಸ್ತಕದ ಮೇಲೆ, ದುಡ್ಡಿದ್ರೆ ದುನಿಯಾ ಮೇಲೆ. ಜನಿ ಮೇರಾ ನಾಮ್, ಪ್ರೀತಿ ಮೇರಾ ಕಾಮ್. ಒನ್ಸ್ ಫೋರ್ ಹುಟ್ಟಿದ ಹಬ್ಬದ ಆರ್ಥಿಕ ಶುಭಾಶಯಗಳು.
ನಮ್ಮ ಫಸ್ಟ್ ಕಟಿಂಗ್ ಮಾಡ್ಸಲ್ಲ, ಅದೇ ಸಮಾಚಾರ.
ಗೈಸ್ ಅದು ಯಾರು ಅಂತ ನೀವೇ ಕಮೆಂಟ್ ಮಾಡಿ ಗೈಸ್. ಇಲ್ಲಿ ನೋಡಿ ಅವ್ರನ್ನ ಕಮೆಂಟ್ ಮಾಡಿ ಗೈಸ್, ಅದು ಯಾರು ಅಂತ ನೀವೇ ಹೇಳಿ.
ಈ ಸಲ ಏನಾದ್ರೂ ಬ್ಲಾಕ್ ಡ್ರ್ಯಾಗನ್ ಎಂಟ್ರಿ ಆದ್ರೆ ಕತೆ ಆಮೇಲೆ ಇರೋದು.
ಸುಮ್ಮನೆ ಬಾ, ಬೇಡ.
ಎಲ್ಲ ಪ್ರೀತಿಯ ಅಭಿಮಾನಿಗಳ ಪಾದಕ್ಕೆ ಒಂದು.
20 ವರ್ಷ ಆಯ್ತು ದುನಿಯಾ.
ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಎಲ್ಲ ಮಾಧ್ಯಮದವರು ನಮ್ಗೆ ಇಷ್ಟು ನಮ್ಮೆಲ್ಲ ಅಪ್ಪನ ಪ್ರೀತಿಸುವಂತಹ ಎಲ್ಲ ಪ್ರೀತಿಯ ಅಭಿಮಾನಿಗಳಿಗೆ.
ಅಣ್ಣ ಗೈಸ್ ನೋಡ್ಬೋದು, ಕಾಣಿಸ್ತಿದ್ಯಾ ಗೈಸ್ ದುನಿಯಾ ವಿಜಯ್ ಸರ್ನ? ಗೈಸ್ ಎಲ್ಲ ಆಯ್ತು, ಮುಗೀತು. ಇವಾಗ ಹೋಗ್ತಾ ಇದ್ದೀವಿ ಮನೆಗೆ. ಎಷ್ಟು ಗಂಟೆ? ಒಂದು 4 ಗಂಟೆ 5 ಗಂಟೆ ಆಗೈತೆ. ಇವಾಗ ಹೋಗ್ತಾ ಇದ್ದೀವಿ ಮನೆಗೆ. ಬೆಳಗ್ಗೆ ಬಂದಿದ್ದು. ಕ್ಯಾಲೆಂಡರು ಇಲ್ಲಿ ಇಸ್ಕೊಂಡಿದ್ದೀವಿ, ಹೋಗ್ತಾ ಇದ್ದೀವಿ. ಇಲ್ಲಿ ಪೊಲೀಸ್ಗಳು, ಪೊಲೀಸ್ ವ್ಯಾನ್ ಅಲ್ಲಿ ಒಳಗಡೆ ಹೋಗೋದು ಗೈಸ್. ಪಾರ್ಕಿಂಗ್ ಹತ್ರ ಹೋಗ್ತಾ ಇದೀವಿ ಇವಾಗ. ಹೋಗೋಣ ಬನ್ನಿ. ಕಾರ್ ಇಲ್ಲೇ ಐತೆ, ತೆಗಿಬೇಕಲ್ಲ, ಟಚ್ ಆಗಲ್ವಲ್ಲ?
ಬೈ ಇರೋದು
ತೆಗಿಯಪ್ಪ ಲಾಕು. ಶಿವಬ್ರ ಇಲ್ಲಲ್ಲ, ಇದು ಅಲ್ಲ, ತೆಗಿತಿದ್ದ ಹೆಂಗೆ ರಪ್ಪನ ಇದಾತು. ಬಾರ ಮಗ. ನೋಡಿ ಗೈಸ್, ಹೋಗೋಣ ಬನ್ನಿ ಗೈಸ್ ಇವಾಗ. Let's go.
ಅಲ್ಲಿ ಕಾರ ಇದೈತೆ, ಇದಕ್ಕೈತೆ
ಬನ್ನಿ ಗೈಸ್, ಹೋಗೋಣ ಬನ್ನಿ. ಶಿವಬ್ರ ಬಂದ್ರು,
ಟಚ್ ಮಾಡಿ ಆಮೇಲೆ ಸ್ಕೂಟಿ
ಹೋಗೋಣ ಗೈಸ್. ಹೋಗ್ತದ? ಹಾ, ಯಾವುದು
ಎಲ್ಲಿ ಹೋಗ್ತದ ಗಾಡಿ?
ಹಂಗ ಹೋಗ್ಬೇಕು. ಅಯ್ಯೋ, ಇವಾಗ ಅಲ್ಲಿಗೆ ಹೋಗಾಯ್ತು. ಇವಾಗ ತಿರ್ಗಾ ಎಲ್ಲಿಗೆ ಹೋಗ್ತಿದೀವಿ ಅಂತ ಕೇಳ್ತೀನಿ ರೀ, ಒಂದ್ ನಿಮಿಷ. ಅಮ್ಮ ಬರ್ತಾರೆ ಗೈಸ್, ನಮ್ಮಮ್ಮ. ಇವಾಗ ಎಲ್ಲ ಹೋಗ್ತಾ ಇದೀವಿ ಸುಗ್ಗಿ ಹೋಗಿ ಗೈಸ್. ಹೇಳ್ತೀನಿ, ತೋರಿಸ್ತೀನಿ ಅಲ್ಲಿ ಹೋದ್ಮೇಲೆ.
Technical and creative direction.
ಈ ಭೂಮಿಯನ್ನು ದೋಣಿಯಂತೆ ತೇಲಿಬಿಟ್ಟು ಕಾಣದಂತೆ ಕಾಣದಂತೆ ಮಾಯವಾದನು.
ಯಾಕೋ ಹಂಗೆ ತುಂಬಾ ಜೋರು.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.